Sir, operation Sindoor ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಜೈ ಆಪರೇಷನ್ ಸಿಂಧೂರ್, ಜೈ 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 ಜೈ.
ಭಾರತ್ ಮಾತಾ ಕಿ ಜೈ.
ಜೈ sir, thank you sir. ಹಾಂ ಸರ್, ಹೇಳಿ.
ವಿನಾಯಕ್ ವಿಠಲ್ ಪೈ ಅಂತ ನಾನು ರಿಟೈರ್ಡ್ SIT professor. ನಿನ್ನೆ ನಮ್ಮ ನೆಚ್ಚಿನ ಪ್ರಧಾನಿ ಮೋದಿಯವರ ನೇತೃತ್ವದಲ್ಲಿ ನಡೆದ ಸಿಂಧೂರ್ ಆಪರೇಷನ್ನು ಒಂದು ವ್ಯವಸ್ಥಿತವಾಗಿ ಪ್ಲ್ಯಾಂಡ್ ಆಗಿ ಆಗಿರೋ ಅಟ್ಯಾಕು. ಈ ಅಟ್ಯಾಕಲ್ಲಿ ಯಾವುದೇ ನಾಗರಿಕರಿಗಾಗಲಿ, ಪಾಕಿಸ್ತಾನದ ಯಾವುದೇ ಮಿಲಿಟರಿ ಬೇಸ್ಗಾಗಲಿ ಯಾವುದೇ ಹಾನಿಯಾಗಿರುವುದಿಲ್ಲ. ಕೇವಲ ಭಯೋತ್ಪಾದಕರ ನೆಲೆಗಳನ್ನು ಗುರಿಯಾಗಿ ಇಟ್ಟು ಮಾಡಿರುವಂಥ ಒಂದು ದಾಳಿ. ಈ ದಾಳಿಯು ನಮ್ಮ ಭಾರತದ ವಾಯುನೆಲೆಯಿಂದನೇ ಮಾಡಿರೋದು. ಯಾವುದೇ ವೇಳೆಯಲ್ಲಿ ನಾವು ಇಂಟರ್ನ್ಯಾಷನಲ್ ಬಾರ್ಡರ್, ಪಾಕಿಸ್ತಾನ್ ಬಾರ್ಡರನ್ನು ಕ್ರಾಸ್ ಮಾಡಿರೋದಿಲ್ಲ. ಹಾಗಾಗಿ ನಾವು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನಮಗೆ ಯಾವುದೇ ರೀತಿಯ ಅಬ್ಜೆಕ್ಷನ್ಗಳು ಬರುವುದಿಲ್ಲ. ಜೈ ಹಿಂದ್, ಜೈ ಭಾರತ್ ಮಾತಾ.
Thank you sir, thank you very much.
Hello, ನನ್ನ ಹೆಸರು ಡಾಕ್ಟರ್ ಶಿವಕುಮಾರ್ ಅಂತ, ಪ್ರೊಫೆಸರು. ಈಗ ಪಹಲ್ಗಾಮ್ನಲ್ಲಿ ನಡೆದಿರುವಂತಹ ಒಂದು ದುರ್ಘಟನೆಯಿಂದ ಇತಿಹಾಸದಲ್ಲಿ, ಚರಿತ್ರೆಯಲ್ಲಿ ಮರುಕಳಿಸುವಂಥ ಒಂದು ಮತ್ತೊಂದು ಘಟನೆ ಮೋದಿಯವರು ಕ್ರಮವನ್ನು ಕೈಗೊಳ್ತಿದ್ದಾರೆ. ಏನು ಸಿಂಧೂರು ಅನ್ನೋ ಒಂದು ಅಬ್ರಿವೇಷನ್ ಏನು ಬಂದಿದೆ, ಹೆಣ್ಣು ಮಕ್ಕಳ ಅಬಲೆಯರನ್ನು ಈ ಕುಕೃತ್ಯವನ್ನು ನಡೆಸಿದಂತಹ ಒಂದು ಭಯೋತ್ಪಾದಕರ ತಂಡ ಎಷ್ಟು 26 ಜನರನ್ನು, ಅಮಾಯಕ ಗಂಡಸರನ್ನು ಕಗ್ಗೊಲೆ ಮಾಡ್ತು. ಆದ್ದರಿಂದಲೇ ಈ ಹೆಸರನ್ನು ಹೆಣ್ಣು ಮಕ್ಕಳ ಅಬಲೆಯರನ್ನು ಸಿಂಧೂರ ಅಂತ ಹೆಸರು ಬಂತು. ಈ ಸಿಂಧೂರಕ್ಕೆ ಹೆಚ್ಚಿನ ಮಾಹಿತಿಯನ್ನು ನಾವು ಇವತ್ತ ಮೋದಿಯವರ ಕ್ರಮವನ್ನು, ಹಿಂದುತ್ವದ ಪ್ರತಿಪಾದನೆ, ಹಿಂದುತ್ವದ ಏನು ಹೋರಾಟ ಇದೆ, ಆ ಹಿನ್ನೆಲೆ ಇದೆ. ಹಾಗಾಗಿ ಭಯೋತ್ಪಾದಕರನ್ನು ನಾವು ಪಾಕಿಸ್ತಾನದ ಜನರನ್ನು ನಾವು ಧಾರ್ಮಿಕವಾಗಿ ಯಾವುದೇ ಹೋರಾಟವನ್ನು ಮಾಡ್ತಾಯಿಲ್ಲ. ಯಾರ್ಯಾರು ಹಿಂದೂಗಳನ್ನು ಕಗ್ಗೊಲೆ ಮಾಡಿದಾರೋ ಅಂಥವರನ್ನು ಟಾರ್ಗೆಟ್ ಮಾಡಿ ನಾವು ಹೊಡಿತಾ ಇದ್ದೀವಿ. ನಮ್ಮದು ಧಾರ್ಮಿಕ ಯುದ್ಧ ಅಲ್ಲ, ಕೇವಲ ಕೇವಲ ಭಯೋತ್ಪಾದಕರನ್ನು ನಿರ್ನಾಮ ಮಾಡುವ ಒಂದು ಉದ್ದೇಶ. ಆರ್ಥಿಕವಾಗಿಯೂ ಕೂಡ ಅವರು ಮುಂದೆಂದೂ ಕೂಡ ಏನು ಸಿಂಧೂ ನದಿ ಹರಿಯುವಂತಹ ಭೂಭಾಗದಲ್ಲಿ ಖಾರಿಫ್ ಬೆಳೆಯನ್ನು ಬೆಳೀತಾ ಇದ್ದಾರೆ. ಈಗ ಬಿತ್ತನೆ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಏನು ಜೋಳ, ಗೋಧಿ, ಭತ್ತ ಹಾಕ್ತಿದ್ದಾರೆ. ಈಗ ಆ ಬೆಳೆಗೆ ನೀರು ಬೇಕು. ಆ ರೈತರಿಗೆ ಆರ್ಥಿಕವಾಗಿ ಇಡೀ ಸಮಾಜದ ತಲ್ಲಣಗೊಳ್ಳುವ ರೀತಿಯಲ್ಲಿ ಆರ್ಥಿಕವಾದ ಪೆಟ್ಟನ್ನು ನದಿ ನದಿಯ ನೀರನ್ನು ಬಿಡದೆ ಆರ್ಥಿಕವಾಗಿ ಕುಸಿದು ಬೀಳುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ. ಆಹಾರದ ಸಮಸ್ಯೆ, ಕುಡಿಯುವ ನೀರಿನ ಸಮಸ್ಯೆ ಮತ್ತು ಅಲ್ಲಿನ ಜನ ರೊಚ್ಚಿಗೆದ್ದು ಅಲ್ಲಿನ ಭಯೋತ್ಪಾದಕರನ್ನು ನಿರ್ನಾಮ ಮಾಡುವ ರೀತಿಯಲ್ಲಿ ಹೋರಾಟವನ್ನು ಆರಂಭಿಸಬೇಕಾಗಿದೆ. ಇಂತಹ ನಿಟ್ಟಿನಲ್ಲಿ ಇವತ್ತ ಮೋದಿಯವರ ಕ್ರಮಗಳನ್ನು ಆ ಗಡಿ ಭಾಗದಲ್ಲಿ ಪಲ್ಗಾಮ್ನಲ್ಲಿ ನಡೆದಂತಹ ಏನು ಬಾರಾಮುಲ್ಲಾ ಇರ್ಬೋದು, ಪೋಂಜಾ ಇರ್ಬೋದು, ಪಲ್ಗಾಮ್ನೆಲ್ಲ ಇರ್ಬೋದು, ಗಡಿ ಭಾಗದಲ್ಲಿ ಎಲ್ಲೆಲ್ಲಿ, ಅದರಲ್ಲೂ ಕಾಶ್ಮೀರದಲ್ಲಿ ಆಶ್ರಯವನ್ನು ನಮ್ಮ ಮುಸ್ಲಿಮರೇ ಅವಕಾಶವನ್ನು ಕೊಟ್ಟು, ನಾವು ನಿಜವಾದ ಪಾಕಿಸ್ತಾನ ಭಯೋತ್ಪಾದಕರನ್ನು ಹೊಡೆಯೋದು ಬೇಡ, ಮೊದಲು ನಮ್ಮ ಹಿಂದೂಗಳ ಮೇಲೆ, ಕಾಶ್ಮೀರ ಬ್ರಾಹ್ಮಣರ ಮೇಲೆ ಏನು ಈ ಕ್ರಮ ಅವರನ್ನು ಶೋಷಿಸ್ತಾ ಇದ್ದಾರೋ ಆ ನಮ್ಮ ಆಂತರಿಕ ಕಾಶ್ಮೀರದೊಳಗಿರುವಂಥ ಮೊದಲು ಆ ಭಯೋತ್ಪಾದಕರನ್ನು ಹೊಡಿಬೇಕು. ಅವರನ್ನು ನಿರ್ನಾಮ ಮಾಡಿದಾಗ ಮಾತ್ರ ಬೇರೆಯವರು ನಮ್ಮ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಭಯ ಪಡ್ತಾರೆ. ಮೋದಿಯ ಹೆಸರನ್ನು ಕೇಳಿದರೆ ಅವರು ಆತಂಕದಲ್ಲಿರಬೇಕು. ಅಷ್ಟು ಭಯದ ಆತಂಕದಲ್ಲಿ ಬದುಕ್ತಾ ಇದ್ದಾರೆ. ನಮ್ಮನ್ನೇ ಹೇಗೆ ಭಯದ ಆತಂಕ ಆಗಿತ್ತೋ ಅಷ್ಟು ಹೆಣ್ಣು ಮಕ್ಕಳ ಕಣ್ಣೀರನ್ನು ಒರೆಸುವಂತಹ ಒಂದು ಕ್ರಮ ಕೈಗೊಂಡ್ರೆ ಅದು ಸಾರ್ಥಕ ಅಂತ ನಾನು ಭಾವಿಸಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.
ಧನ್ಯವಾದಗಳು ಸರ್.
ತುಂಬ ಧನ್ಯವಾದಗಳು.
ಧನ್ಯವಾದಗಳು ಸರ್.
ಮೋದಿಯವರು ನಮ್ಮ ಭಾರತದ ಪ್ರಧಾನಿ ಉತ್ತಮ ರೀತಿಯಿಂದ ಕೈಗೊಂಡಿರುವಂಥ ಕಾರ್ಯ ಭಾಳ ಒಳಿತು. ಇದು ಎಲ್ಲ ದೇಶದವರು ಸಹಕಾರ ಕೊಟ್ಟವ್ರೆ, ನಮ್ಮ ಭಾರತ ದೇಶದವರು ಸಹಕಾರ ಕೊಡಬೇಕು. ಅವರ ಕಾನೂನಿನ ಪ್ರಕಾರ ನಾವು ನಡೆಯಬೇಕು. ಮುಂದೆ ಪಾಕಿಸ್ತಾನದವರಿಗೆ ಇದು ಒಳ್ಳೆಯ ಪಾಠ ಕಲಿಸ್ತಿರೋದು ಭಾಳ ಉತ್ತಮವಾದ ದಾರಿ ಅಂತ ಹೇಳ್ಬೋದು. ಅವರು ಮಾತ್ರ ಬದುಕಬೇಕು, ಬೇರೆಯವರು ಬದುಕಬಾರ್ದು. ಈ ರೀತಿಯ ಒಂದು ಮಾರ್ಗ ಸರಿಯಲ್ಲ. ನಮ್ಮ ಶ್ರೀ ಸಿಂಧೂರವನ್ನು ಅಳಿಸಿ ಇಂದಿಗೆ ನಮ್ಮ ಭಾರತ ದೇಶಕ್ಕೆ ಅವಮಾನ ಮಾಡಿದ್ದು ಮಹಾ ತಪ್ಪು, ದೊಡ್ಡ ಅಪರಾಧ ಇದು. ಅವರು ಮಾಡೋ ಜಾತಿ ಧರ್ಮ ಇದನ್ನೆಲ್ಲ ಕೇಳಿ ಈ ದಿನ ಅವರು ಹೊಡೆಯುತ್ತಿರೋದು ಮಹಾ ತಪ್ಪು. ಅದೇ ಥರ ನಮ್ಮ ಭಾರತ ದೇಶದ ಎಲ್ಲ ಮುಸ್ಲಿಂ ಬಾಂಧವರು ಇವತ್ತು ಎಲ್ಲರೂ ಚೆನ್ನಾಗೇ ಇದ್ದಾರೆ. ಅದನ್ನು ನೋಡಿ ಅವರು ಕಲಿಬೇಕು. ನಾನೊಬ್ಬನೇ ಇರಬೇಕು, ನನ್ನದೇ ಆಸ್ತಿ, ನನ್ನದೇ ಭೂಮಿ, ನನ್ನದೇ ಆಕಾಶ, ನನ್ನದೇ ಗಾಳಿ, ಇದು ಸುಮ್ಮನೆ ಸುಳ್ಳು. ಎಲ್ಲರೂ ಬದುಕಬೇಕು. ಇವತ್ತು ನಾನು ವಾಘಾ ಬಾರ್ಡರ್ ತನಕ ಹೋಗಿ ನೋಡಿಕೊಂಡು ಬಂದಿದ್ದೇನೆ. ಅಲ್ಲಿ ಇರುವಂಥ ಅವರಿಗಿರುವಂಥ ಆಸ್ತಿ ಜಮೀನುಗಳನ್ನೆಲ್ಲ ನೋಡಿದರೆ ಇವತ್ತು ಎಷ್ಟೋ ಅನುಕೂಲವಾಗಿ ಬದುಕಬಹುದು. ಎಲ್ಲರ ದೇಶಕ್ಕಿಂತ ಇವರು ಮುಂದುವರಿಬೋದು. ಆದರೆ ಇವರು ಸಹಕಾರ ಮಾಡಿದ್ರು ಉಗ್ರಗಾಮಿಗಳಿಗೆ ಬಿಟ್ಟರೆ ಇನ್ನು ಯಾರಿಗೂ ಮಾಡ್ತಾ ಇಲ್ಲ. ಅವರ ದೇಶ ಒಳಿತಾಗಬೇಕು, ದೊಡ್ಡದು ಬೆಳಿಬೇಕು ಅಂತೇಳಿ ಅವರಿಗೆ ಯಾವ ಭಾವನೆಯೂ ಇಲ್ಲ. ಆಪರೇಷನ್ ಸಿಂಧೂರು ಇದು ಬಹಳ ಉತ್ತಮವಾದ ಒಂದು ರೀತಿ ಮಾರ್ಗ. ಅವರು ಮಾಡಿದ್ದು ಮಹಾ ಒಳಿತು.
ಅವರನ್ನು ಬೆಳೆಯಲು ಎಂದೂ ಬಿಡಬಾರ್ದು. ಭಾಳ ಸಂತೋಷದ ವಿಷಯ, ಎಲ್ಲ ದೇಶದವರು ಸಂತೋಷ ಪಡುವಂಥ ವಿಷಯ. ಉಗ್ರಗಾಮಿಗಳನ್ನು ಮಟ್ಟ ಹಾಕುವುದೇ ನಮ್ಮ ಧ್ಯೇಯ. ಅದನ್ನು ಎಲ್ಲರೂ ತಿಳ್ಕೋಬೇಕು. ಅವರಿಂದ ನಮಗೆ ಏನೂ ಪ್ರಯೋಜನವೇ ಇಲ್ಲ. ನಮ್ಮ ಜನಸಾಮಾನ್ಯರು ಭಾಳ ಕಷ್ಟ ಅನುಭವಿಸುವಂಥ ಪರಿಸ್ಥಿತಿ ಈ ದಿನ ಬಂದಿರ್ತದೆ. ಅದನ್ನು ಎಲ್ಲರೂ ಅರ್ಥ ಮಾಡ್ಕೋಬೇಕು. ಜನಕ್ಕೆ ಯುದ್ಧ ಬೇಕಾಗಿಲ್ಲ, ಅದು ಯುದ್ಧದ ಮಾರ್ಗವನ್ನು ಇವತ್ತು ತುಳಿಲೇಬೇಕಂತ ವಿಚಾರ ಬಂದಿದೆ. ಏನು ಆದ ಕಾರಣ ಇದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಎಲ್ಲರೂ ನಮ್ಮ ದೇಶದವರಾಗಲಿ ಹೊರದೇಶದವರಾಗಲಿ ಎಲ್ಲರೂ ಸಹಕಾರ ಕೊಡಬೇಕೆಂದು ನನ್ನ ಭಾವನೆ.
ಸರ್, ಆಪರೇಶನ್ ಸಿಂಧೂರ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸರ್, ನಮ್ಮ ಬಗ್ಗೆ ಮೋದಿ ಬಗ್ಗೆ, ನನ್ನ ಹೆಸರು ಚಂದ್ರಶೇಖರ್ ಅಂತೇಳಿ. ಮೋದಿ ಬಗ್ಗೆ ಹೇಳಬೇಕು ಅಂದರೆ, ನಾವು ಇಲ್ಲಿಂದ ಹೆಚ್ಚು ಕಮ್ಮಿ 1947ರಿಂದ ಲೆಕ್ಕ ಹಾಕ್ಕೊಂಬಿಟ್ರೆ ಮೋದಿ ನಮ್ಗೆ ಇನ್ನೊಂದು 20 ವರ್ಷದ ಮುಂಚೆನೇ ಬರಬೇಕಾಯ್ತು ನಮಗೆ. ಈಗ ಬಂದ್ಬಿಟ್ಟು ಇಷ್ಟೆಲ್ಲ ಕೆಲಸ ಮಾಡ್ತಾ ಇರೋದ್ರಿಂದ ನಮಗೆ ಭಾರಿ ಸಂತೋಷ ಆಗ್ತದೆ. ಬಟ್ ಇವರೆಲ್ಲ ಈಗ ಸರ್ಕಾರದವರು ಎಲ್ಲ ನಮಗೆ ಒಳ್ಳೆ ಇದು ಮಾಡಿ ಕೊಟ್ಟಿರೋದ್ರಿಂದ ಏನು ತೊಂದರೆ ಆಗ್ದಿಲ್ದಂಗೆ ಯುದ್ಧ ನಡೀತಾ ಇರೋದ್ರಿಂದ ನಮಗೇನು ಒಂದು ಒಟ್ಟಾಗಿ ನಟೋರಿಯಸ್ ಹೋಗ್ಬೇಕು. ಒಟ್ಟಾಗೆ ಯಾರು ಉಗ್ರವಾದಿಗಳು ಅನ್ನೋ ಅಂತ ಹೆಸರೈತೆ ಅವ್ರು ಯಾರೂ ಇರ್ಕೂಡ್ದು ಇಲ್ಲಿ. ಆ ಥರ ಮಾಡಬೇಕು ಅಂತೇಳಿ ನಮ್ಮಲ್ಲೇ ಅಭಿಪ್ರಾಯ ಹಂಚ್ಕೊಳಕ್ಕೆ ನಾವು ಇಷ್ಟಪಡ್ತೀವಿ.
ಆಪರೇಶನ್ ಸಿಂಧೂರ್ ಆಗಿದೆಯಲ್ಲ ಸರ್, ಅದು ಉಗ್ರಗಾಮಿಗಳಿಗೆ ಸರಿಯಾಗಿ ಪಾಠ ಕಲಿಸಿದ್ಯಾ?
ಆಪರೇಶನ್ ಸಿಂಧೂರ್ ಮಾಡಿರೋದು ಭಾರಿ ಒಳ್ಳೆ ಕೆಲಸ ಸರ್. ಯಾಕೆ ಅಂತೀರಾ, ಒಬ್ಬ ಮಗ ಒಬ್ಬ ಹೆಂಡ್ತಿನ ಪಕ್ಕದಲ್ಲಿ ಕುಂಡಿಸ್ಕೊಂಡು ಜಾತಿ ಅಂತ ಕೇಳ್ಬಿಟ್ಟು ನೀವು ಹೊಡಿತೀರಲ್ಲ, ಅದೆಷ್ಟು ಸತ್ಯ, ಅದೆಷ್ಟು ಇದಾಗಿರ್ತದೆ ಹೇಳಿ ನೋಡೋಣ. ಆ ಥರ ಜಾತಿ ಕೇಳಿ ಹೊಡಿಯೋದು ಯಾರಾದ್ರೂ ಎಲ್ಲಾದರೂ ನೋಡಿದ್ರ? ಯಾವ್ದಾದ್ರು ಕಂಟ್ರಿಲಿ ನೋಡಿದ್ರಾ ಜಾತಿ ಕೇಳಿ ಹೊಡಿಯೋದು?
ಧರ್ಮ ಧರ್ಮ ಕೇಳಿ.
ಆದ್ದರಿಂದ ಧರ್ಮ ಕೇಳಿ ಹೊಡಿಯೋದು ಭಾರಿ ತಪ್ಪು ಸರ್ ಅದು.
ಹಾಂ ಹಾಂ
ಅಲ್ಲಿಗೆ ಒಂದೇ ಧರ್ಮಕ್ಕೆ ಇವರು ಸೀಮಿತ ಆಗ್ಬಿಟ್ಟವ್ರು ಇವರು ಪಾಕಿಸ್ತಾನದವರು. ಆಮೇಲೆ ಪಾಕಿಸ್ತಾನದವ್ರು ಕುಮ್ಮಕ್ಕೆ ಕೊಡ್ತಾವ್ರಲ್ಲ, ಫಸ್ಟ್ ಅವ್ರನ್ನ ಇಟ್ಕೊಂಡು ಇದು ಮಾಡ್ಬೇಕು ಸರ್. ಫಸ್ಟು ಕುಮ್ಮಕ್ಕೆ ಕೊಡೋರ್ಗೆ ಇದು ಮಾಡ್ಬೇಕು ಫಸ್ಟು.
ಹಾಂ ಅದೇ ಅವ್ರಿಗೆ ಈಗ ಆಪ್ರೇಷನ್ ಮೂಲಕ ಪಾಠ ಕಲಿಸಿದ್ದಾರೆ, ನೂರಾರು ಜನ ಉಗ್ರರು ಸತ್ತೋಗಿದ್ದಾರೆ.
ಅದು ಭಾರಿ ಒಳ್ಳೆ ಕೆಲಸ ಮಾಡೋದು ಸರ್ ಮೋದಿ ಇವಾಗ ಮಾಡಿರೋ ಕೆಲಸ 100ಕ್ಕೆ 100 ಭಾರಿ ಸತ್ಯ ಆಗೈತೆ, ಒಳ್ಳೇದು ಮಾಡಿದ್ದಾರೆ.
ಓಕೆ
ಅದು ಮಾಡಿರೋದಕ್ಕೆ ನಾವು ಎಲ್ಲರಿಗೂ ನಮ್ಮ ಒಟ್ಟು ಇಂಡಿಯಾದಲ್ಲಿ ನಾವು ಎಲ್ಲರಿಗೂ ಇದು ಮಿಲ್ಟ್ರಿಯವ್ರಿಗೆ ನಾವು ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಓಕೆ ಸರ್, ಧನ್ಯವಾದಗಳು ಸರ್.
ಧನ್ಯವಾದಗಳು.
ಸರ್, ಆಪರೇಶನ್ ಸಿಂಧೂರ್ ಬಗ್ಗೆ ಏನು ಅಭಿಪ್ರಾಯ ನಿಮ್ಮದು?
ಸರ್, ಮೋದಿಯವರು ಒಳ್ಳೆ ಕೆಲಸ ಮಾಡವ್ರೆ. ಈ ಮುಂದೆ ದೇಶ ಉಳಿಬೇಕು ಅಂದರೆ ಅವ್ರು ಮಾಡಿರೋದೇ ಸರಿ. ಪ್ರಜೆಗಳು ಅವರು ನಮ್ಮ ಕನ್ನಡಿಗರು ಮಾಡಿದ್ದ ನಮ್ಮ ಇದಕ್ಕೆ ಮಾಡಿರೋದೇ ಸರಿ ಅವರು.
ಓಕೆ, ಆಪರೇಶನ್ ಸಿಂಧೂರ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಹಾಂ.
ನನ್ನ ಹೆಸರು ಶಂಕರ್ ಅಂತ ಅಂದ್ಬಿಟ್ಟು ತುಮಕೂರಿನವ್ರು ನಾನು. ಆಪರೇಷನ್ ಸಿಂಧೂರು ಮಾಡಿರೋದು ಮೋದಿಯವರು ಒಳ್ಳೆ ಕಾರ್ಯಕ್ರಮ ಇದು ಮಾಡಿದ್ದಾರೆ. ಈ ಪೊಲ್ಗಾಮ್ ಪಾಪ ಏನೋ ಈ ದಾಳಿ ಮಾಡಿದ್ದು, ಇದರಲ್ಲಿ ಕಾಶ್ಮೀರದಲ್ಲಿ ದಾಳಿ ಮಾಡಿದ್ರಲ್ಲ ಪಹಲ್ಗಾಮ್ನಲ್ಲಿ, ಅದಕ್ಕೆ ಪ್ರತ್ಯುತ್ತರಾಗಿ ಸಿಂಧೂರ್ ಆಪರೇಷನ್ ಮಾಡಿದ್ದಾರೆ. ಈ ಸಿಂಧೂರ್ ಆಪರೇಷನ್ ಮಾಡಿರೋದ್ರಿಂದ ಈ ಕನ್ನಡ ನಾಡು ಮತ್ತು ಈ ಇಂಡಿಯಾದಲ್ಲ ಎಲ್ಲ ಜನರಿಗೂ ಸಂತೋಷ ಆಗಿದೆ. ಇದರಿಂದ ಎಲ್ಲರೂ ಪ್ರತಿ ದಾಳಿ ಮಾಡಿರೋದ್ರಿಂದ ಈ ಒಂದು ವಿಧವೆಯರಿಗೆ ಒಂದು ನ್ಯಾಯ ಒದಗಿಸ್ದಂಗೆ ಆಗಿದೆ.
Okay sir, thank you sir.
ನನ್ನ ಹೆಸರು ಉದಯ್ ಕುಮಾರ್ ಅಂತ.
ಆಪರೇಷನ್ ಸಿಂಧೂರ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಆಪರೇಷನ್ ಸಿಂಧೂರ್ ಬಗ್ಗೆ ಭಾಳ ಒಳ್ಳೆ ಒಪಿನಿಯನ್ ಬರ್ತಾ ಇದೆ. ಭಾರತದಲ್ಲಿ ಪಾಲಗ್ರಾಮದಲ್ಲಿ ಏನಾಗಿದೆ, ಅದಕ್ಕೆ ಪ್ರತೀಕಾರ ತೀರಿಸ್ಕೊಳ್ಳೋಕ್ಕೆ ನಮ್ಮ ಮೋದಿಯವರು ಭಾಳ ಒಳ್ಳೆ ಸ್ಟೆಪ್ ತಗೊಂಡಿದ್ದಾರೆ. ಅಮಿತ್ ಶಾ, ನಮ್ಮ ದೋಯಲ್ಲು, ರಾಜನಾಥ್ ಸಿಂಗು ಭಾಳ ಒಳ್ಳೆ ಸ್ಟೆಪ್ ತಗೊಂಡು ನಿನ್ನೆ ಆಪರೇಷನ್ ಭಾಳ ಸುಲಲಿತವಾಗಿ ಆಗಿದೆ. ನಮ್ಮ ಪಾಕಿಸ್ತಾನದ ಮೇಲೆ ಉಗ್ರ ಹೋರಾಟ ಮಾಡಬೇಕು ಅಂತ ನಮ್ಮ ಚಿಂತನೆ ಇದೆ. ಬೋಲೋ ಭಾರತ್ ಮಾತಾ ಕಿ ಜೈ.
ನನ್ನ ಹೆಸರು ಲಿಂಗಪ್ಪ ಅಂತ. ಭಾರತ್ ಮಾತಾ ಕಿ ಜೈ.
ಜೈ.
ನಮ್ಮ ಮೋದಿಯವರು ಈ ಮೊನ್ನೆ ನಡೆದ, ನಿನ್ನೆ ರಾತ್ರಿ ನಡೆದ ಸಿಂಧೂರ ಒಂದು ಸ್ಟ್ರೈಕ್, ಸರ್ಜಿಕಲ್ ಸ್ಟ್ರೈಕ್ ಬಗ್ಗೆ ಭಾರಿ ದೇಶದಲ್ಲಿ ಮೆಚ್ಚುಗೆ ಇದೆ. ಯಾಕೆ ಅಂತಂದರೆ ನಮ್ಮ ಭಾರತೀಯರ ಅದರೊಳಗೆ ನಾರಿಮಣಿಗಳ ಏನು ತಿಲಕವನ್ನು ಇದು ಮಾಡಿದ್ರು, ಅದೇ ಥರ ಅದಕ್ಕೆ ಒಳ್ಳೆ ನೇಮ್ ಇಟ್ಟು ಒಂದು ಸರ್ಜಿಕಲ್ ಸ್ಟ್ರೈಕ್ ಮಾಡಿರೋದು ಎಲ್ಲರಿಗೂ ಸಂತೋಷ ಇದೆ. ಮತ್ತು ಏರ್ ಸ್ಟ್ರೈಕ್ ಮಾಡಿರೋದ್ರಿಂದ, ಅದು ಮಹಿಳೆಯರನ್ನೇ ಬಿಟ್ಟು ಏರ್ ಸ್ಟ್ರೈಕ್ ಮಾಡಿರೋದ್ರಿಂದ ಭಾರಿ ಮೆಚ್ಚುಗೆ ವ್ಯಕ್ತ ಆಗ್ತಾ ಇದೆ. ಇದು ಒಳ್ಳೆಯ ಬೆಳವಣಿಗೆ. ಇನ್ನು ಭಯೋತ್ಪಾದಕರಿಗೆ ಒಂದು ಈ ಮೆಸೇಜು ಒಳ್ಳೆ ಟಾಂಗ್ ಕೊಟ್ಟಿದೆ. ಆದ್ದರಿಂದ ಒಳ್ಳೆ ಈ ಏನು ಸರ್ಜಿಕಲ್ ಸ್ಟ್ರೈಕು ಒಳ್ಳೆ ರೀತಿಯಿಂದ ಅಂತ ಹೇಳ್ಬೋದು ಅಂತ ನಾನು ಹೇಳ್ತೀನಿ.
Okay sir, thank you sir. Sir, operation Sindoor ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನನ್ನ ಹೆಸರು TV Madhukumar ಅಂತ. As a sport teacher, skating and adventure activities ಎಲ್ಲ ಮಾಡಿದ್ದೀವಿ. ಸೊ ಆ ಒಂದು ಹಿಮಾಲಯ ರೇಂಜಲ್ಲೂ ಟ್ರೆಕ್ಕಿಂಗ್ ಎಲ್ಲ ತುಂಬ ಆರ್ಗನೈಸ್ ಮಾಡಿದ್ದೀವಿ. ಈ ಸರ್ಜಿಕಲ್ ಸ್ಟ್ರೈಕ್ ಅನ್ನೋದು ಏನಕ್ಕೆ, ಎಲ್ಲಿಂದ ಹುಡ್ತು, ಹೆಂಗೆ ಹುಡ್ತು ಅರ್ಥ ಆಗ್ತಾ ಇಲ್ಲ. ಇದು ಒಂದು ಕೋಮಿನ ಜನಗಳಿಗೆ ಏನಕ್ಕೋಸ್ಕರ ಇದು ಮಾಡ್ತಾ ಇದ್ದಾರೆ, ಅದು ಅರ್ಥ ಆಗ್ದಲೇ ಇರೋಂಥ ಪ್ರಶ್ನೆ. ನಮ್ಮ ಒಬ್ಬರು HMT ಒಳಗೆ ಪುಕ್ತಾ ಅಂತ ಒಬ್ಬರು HMT ಇತ್ತು ಮುಂಚೆ, ಇವಾಗ ಇದು ಹಿಮಾಲಯದಲ್ಲಿ, ಅಲ್ಲಿಂದ ಬಂದು ಇಲ್ಲಿ ತುಮಕೂರಲ್ಲಿದ್ದರು. ಅವ್ರನ್ನ ನಾವು ಕೇಳಿದ್ವಿ, ಏನಕ್ಕೆ ಇವರೇ ಹಿಂಗೆಲ್ಲ ಹಿಂಗೆ ಸರ್ಜಿಕಲ್ ಅಲ್ಲೆಲ್ಲ ನಮಗೆಲ್ಲ ತಿನ್ನೋಕ್ಕೆ ಅನ್ನ ಇಲ್ಲ, ಆಮೇಲಿಂದ ಬೇರೆ ಕೆಲಸಗಳಿಲ್ಲ, ಯಾವ ಫ್ಯಾಕ್ಟ್ರಿ ಇಲ್ಲ, ಅದಿಲ್ಲ ಅದಿಲ್ಲ ಅಂತಂತ ಹೇಳಿದ್ರು. ಅದಕ್ಕೋಸ್ಕರ ಕಲ್ಲು ಹೊಡಿದ್ರೆ ನಮಗೆ ದುಡ್ಡು ಕೊಡ್ತಾರೆ ಪಾಕಿಸ್ತಾನದವರು ಅಂತ ಇತ್ತು.
ಆವಾಗ ಅದನ್ನು ಮೋದಿಯವರು ಬಂದಮೇಲೆ ಅಲ್ಲಿ ತುಂಬ ಈ ಕಲ್ಲೊಡೆಯೋದು ಎಲ್ಲ ನಿಲ್ಲಿಸಿ ಟೂರಿಸಮ್ನೆಲ್ಲ ಡೆವಲಪ್ ಮಾಡಿದ್ರು. ಡೆವಲಪ್ ಮಾಡಿದ್ಮೇಲೆ ಎಲ್ಲರಿಗೂ ದುಡ್ಡು ಬಂತು. ಆಮೇಲೆ ಇದರಿಂದ ಚೈನಾದವ್ರದ್ದು ಇದರಲ್ಲಿ ಕುತಂತ್ರ ಇದೆ. ಅದು ಕುತಂತ್ರ ದೇಶ ಗೊತ್ತಲ್ವ, ಕರೋನಾ ಹೆಂಗೆ ಬಂತು ಅಂತಂದ್ಬಿಟ್ಟು ಎಲ್ಲರಿಗೂ ಗೊತ್ತಿರೋದೇನೆ. ಅದನ್ನು ಚೈನಾದವ್ರದ್ದು ಅವ್ರನ್ನ ಬಿಟ್ಟು ಅವ್ರ ಪಾಕಿಸ್ತಾನದವರು ಅದೇ ಗೊತ್ತಿರೋಂಗೆ ಎಲ್ಲರಿಗೂ ಬಡ ದೇಶ ಅದು, ಅವ್ರಿಗೆ ದುಡ್ಡು ಬೇಕು. ದುಡ್ಡು ಬೇಕಾಗೋಸ್ಕರ ಇವ್ರನ್ನ ಎಲ್ಲ <clears throat> ಎತ್ಕಟ್ಟಿ ಆ ಜಾಗನೆಲ್ಲ ಆಕ್ರಮಿಸೋಕ್ಕೋಸ್ಕರ ಇದು ಚೈನಾದವ್ರದ್ದು ಮೇಜರಾಗಿ ಕುತಂತ್ರ ಇದೆ. ಸೊ ಇದಕ್ಕೆ ನಾವು ಇಲ್ಲಿ ಫಸ್ಟು ಇಂಡಿಯನ್ಸ್ ನಾವೇನು ಮಾಡಬೇಕು ಅಂದರೆ ನಮ್ಮಲ್ಲಿ ಯೂನಿಟಿ ಇಂಪಾರ್ಟೆಂಟು. ಯೂನಿಟಿ ಇಲ್ಲ ಅಂತಂದರೆ ನಾವು ದೇಶನ ಕಳ್ಕೊತೀವಿ. ನರೇಂದ್ರ ಮೋದಿ ಅಂತ ಲೀಡ್ರ್ ಇದ್ದಾಗ ನಾವು ಇದನ್ನು ಅವರು ಏನು ಮಾಡ್ತಾಯಿದ್ದಾರೆ, ಯಾತಕ್ಕೆ ಮಾಡ್ತಾಯಿದ್ದಾರೆ, ಅವರು ದೇಶಕ್ಕೋಸ್ಕರ ಏನು ತ್ಯಾಗ ಮಾಡಿದ್ದಾರೆ, ವಾಜಪೇಯಿ ಅವರು ಏನು ತ್ಯಾಗ ಮಾಡಿದ್ದಾರೆ, ಯಾತಕ್ಕೋಸ್ಕರ ಮಾಡಿದ್ದಾರೆ, <clears throat> ಇದನ್ನೆಲ್ಲ ಅರ್ಥ ಮಾಡ್ಕೊಂಡು ನಮ್ಮಲ್ಲಿ ಯೂನಿಟಿ ಬೆಳಿಬೇಕು. ಜಾತೀಯತೆ ಅನ್ನೋದು ಹೋಗಬೇಕು. ಜಾತೀಯತೆ ಅನ್ನೋದು ಹೋಗಿ ಎಲ್ಲರೂ ಸಮಾನ ಸ್ಥಿತಿಲಿದ್ದು ಅದನ್ನು ಎದುರಿಸೋದು ಏನು ದೊಡ್ಡ ಕೆಲಸ ಅಲ್ಲ, ಅದನ್ನು ಎದುರಿಸ್ಬೋದು. ಬಟ್ ಏನಪ್ಪ ಅಂದರೆ ಫಸ್ಟು ನಮ್ಮ ಮನೆ ಕಳ್ಳರನ್ನ ಸರಿ ಮಾಡ್ಕೊಬೇಕು. ಮನೆ ಕಳ್ಳರಿಂದನೇ ಇಷ್ಟೆಲ್ಲ ಕುತಂತ್ರಗಳು ನಡೀತಾ ಇದೆ ಅಷ್ಟೇ ಸರ್.
ಓಕೆ, ಧನ್ಯವಾದಗಳು ಸರ್.
Thank you.